બો ઓ મા તો એય ઓયે એલી ના કંદે એ કુડિતાયે નિમૈ તડી એ ઈ કોંકો ગત ઓ વાડિયે નઈ એ જડે ગડે મને રાત રેલા બળતે મને ઓ એનો મકન એ યો દાનન સુ નિધને બંદીલા કડર કણની હંગેલા મત લો કણરી ના હું એ જબર નાં અનકોંડે હમેથી મેજમાન રો ગીતે તો તે મને માલકી तो थे थे नहीं मेहमान रोज इधर हमसे हमें ना उर्दू ज्ञान दे लेना ना बहिष्कृत कर सकता है तो नहीं मेहमान तो क्या है क्यों तैला कर सकते हैं इंडिया करने के लिए तैला ये है ना तुमने क्या लड़ना है इसलिए नंदोलियन माउंटेन क्या लड़ रहे हैं सेयर बेजरना कबरी बोटर हाँ आई थी बात ये नहीं फै ನಿಮ್ಮ ಮನೆಯಲ್ಲಿ ಏನ್ ನಾ ಮಟನ್ ಸಾರ್ ಮಾಡಿದ್ದೇವ್ ರಿ. ನನ್ನ ಮಗ mutton ತಗೊಂಡ್ ಬಂದಿದ್ದ mutton ಸಾರ್ ಮಾಡಿದ್ವಿ. ಇದ್ ಈ ನಾಡ್ ದು ಸುಳ್ಳ್ ನೀವು? ಅದ್ಯಾಕ್ರಿ ಯಾಕ್ರಿ? ಅಲ್ಲ ಕಣ್ರಿ ನಿಮ್ ಯಜಮಾನ್ರು ಬೆಳಗ್ಗೆ ಬೆಳಗ್ಗೆನ cover ಹಿಡ್ಕೊಂಡ್ ಬಂದಿದ್ದ ನಾನೇ ನೋಡಿದಿನಪ್ಪ ಏನ್ ನಾವೇನ್ ಬಂದ್ ಬಿಡ್ತೀವ ನಿಮ್ ಮನೆಗೆ ಸುಳ್ಳೇಳಿ ಏನ ಬೇಕಾಗೈತಿ ಮೊಟ್ಟೆ ತಗೊಂಡ್ ಬಂದಿರ್ತೀವಿ ಕಣ್ರಿ ಅದಕ್ಕೆ ತರಕಾರಿ ಸಾರ್ ಮಾಡ್ಬಿಟ್ಟು ಹೋಗೋಣ ಅಂತ ಏನ್ ಮಾತು ಮಾಡ್ತ ಗೊತ್ತೇನ್ರೀ ಇವಳು ನಾನೇ ನೋಡಿದ್ದೀನಿ ನಮ್ಮನೆಗಿನ್ನ ಮುಂಚೆ ಅವ್ರ ಕುಕ್ಕರ್ ಕುಕ್ಕಕ್ ಹೋಗೈತಿ ಹೀಗೆ ನಿಜ ಹೇಳ್ಬಿಟ್ರೆ ಏನ್ ಹೋಗುವ ಚಿನ್ನಕ್ಕೆ ಅಯ್ಯೋ ಇನ್ನೇನು ಇಲ್ಲ ಕಣ್ರಿ ಹೇಳ್ಬೇಕು ಎಲ್ಲೇನ್ ಹೇಳದ್ರಿ ಬರ್ರಿ ಮನೇಲಿ ಮಟನ್ ಸನ್ ಮಾಡಿದ ಉಂಡೋಗ್ಬಿಟ್ರಿ ಬೇಡ ಬೇಡ ರೀತಿ ಇವತ್ತು ಉಣ್ಣೆ ನಾವು ತಿನ್ನಲ್ಲ ಅದಕ್ಕೆ ಊರಿಗೆ ಮುಂಚೆನೆ ಕುಕ್ಕರ್ ಹೋಗ್ತೇವೆ ನಾವೇ ಬರ ತಗಡ್ರಿ ಹ್ಮ್ ಸರಿ ಆಯ್ತು ಹೋಗ್ರಿ ಏನ್ ಇದ್ರು ಮನೆಗೆ ಹೋಗ್ಬಿಡ್ತೀವಿ ಅದ್ರ ಚಿನ್ನಕಿ ಆ ಏನೋ ಮಾಡಿದಿವಪ್ಪ ಈಗ ಮಾಟನೋ ಸಿನ್ ಮಾಡಿದಾರ ಅದನ್ನ ಹೇಳ್ಬೋದಲ್ವಾ ಗಂಡ ಬೆಳಿಗ್ಗೆನೆ ಕವರ್ ಇಟ್ಕೊಂಡಿದ್ದೆ ನಾನೇ ಕಣ್ಣಿಂದ ನೋಡಿದ್ದೀನಿ ಬಪ್ಪ ಬಾಬಾ ಏನ್ ಆಡ್ಕಾಡ್ತಾರಪ್ಪ ಈಗ ಈ ಜನಗಳು ದೇವ್ರೆ ಏನಾವ್ ಮನೆಗೂನು ಬಾಯ್ ನೀನ್ ಸುರ್ಸ್ಕೊಂಡ ಹೋಗ್ತೀವಿ ತಿನ್ನಕ್ಕೆ ನಮ್ಮನೆ ನಮ್ಮನೆ ಬಂದ್ರೆ ನಾವು ಊಟಕ್ಕೆ ಕಳಿಸ್ತೀವಿ ಅಯ್ಯೋ ನಮ್ಗೆ ಯಾಕೆ ಅವ್ರ ಮನೆ ಇವ್ರ ಮನೆ ಸೂದಿ ಯಾರು ಏನಾರ ಮಾಡ್ಕೊಳ್ಳಿ ನಮ್ಮಂದ ಏನ್ ಮಾಡಿದ್ವಿ ನಮ್ಮನೆ ತಿನ್ವಾ ನಾವ್ ನೆನ್ಗೆ ಅಷ್ಟೇ ಅವ್ರ ಕತೆ ಇವ್ರೆ ಕಟ್ ಇದ್ರೆ ನಮ್ಗೆ ಯಾರು ಏನಾರ ಮಾಡ್ತಾ ಇದ್ದೀವಿ